Friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯಲ್ಲಾರ್ ಪನ್ನೇನು ಎನ್ನೊಂದಿಲ್ಲ. ಎರ್ಪರೆನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪುಲೆ ಪನೊಂದು ಇನ್ನಿತ ವೀಡಿಯೋ ಶುರು ಮಲ್ತೊಂದಿಲ್ಲ. ಇನಿ ಜಿಯನ್ನ ಸ್ಕೂಲು ಪಾರ ಜಿಯನ್ ಇಂಚ ತಿರ್ಗು. ಅವು ಚಪ್ಪಲ ಪಾಡು, ಶೂ ಪಾಡ ಚಂಡಿ ಆಪುಂಡು ಬಸ್. ಹ್ಞೂ ಇಂಚನೆ ಪಡ ಕಿರಿತ ಕಿರಿತ ಪಡ ಕಿಕ್ಕಿನ ಪೌಡರ್ ಪಾಡ್ಸುಂಟು ಕಿಕ್ಕಿನ. ಉಂತುಲೆವರ ವಿಡಿಯೋ ಹಾಯ್ ಬಲ್ಲೆ, ಹಾಯ್ ಬಲ್ಲೆ. ವೆರಿ ಗುಡ್. ಶೋಕಿ ಬಾಬು ತೋಜುಂಡು. ಹಾಯ್ ಬಲ್ಲೆ, ಹಾಯ್ ಬಲ್ಲೆ, ಹಾಯ್. ಉಂತೋಡು. ಸರಿ ಸರಿ. ನಾನು ತಿಯಾರ್ ನಿಕುಲು ಎಂಚ ತೋಜುವೆ ಪಂದ್ ಕಮೆಂಟ್ ಮಲ್ತ ಮಲ್ಲ ಎಂಕ್. ಇತ್ತ ಇಡಲೆ ಅಪ್ಪ, ಇಡಲೆ ಇಡಲೆ, ಇತ್ತ ಇಡಲೆ ಇಡಲೆ. ರೈನ್ ಕೋಟ್ ಪೂರ ಪಾಡ್ದೆ ಎಂಕು ರೆಡಿ ಆಯ್ನಿ. ಆಂಡ್ ಒಂಜಿ ಗಂಟೆ ಆಂಡ್ ಒಂಜರಕ್ಕೆ ಬರ್ರ ಅಂತೀರಿ. ಎಂಕುಲು ಪಿದಾಡ್ನಾಗನ ಬರ್ಸಲ ಬರೊಂದುಂಡು. ಅಂಚ ನಡ ತೊಂಬೋಣ್ಣ. ಇಡಲೆಪ್ಪ, ಇಡಲೆ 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 ಇಡಲೆ. ಅಲೆ ಬಾಬು ಚಂಡಿ ಅಬು ಜಂಗ್ಲೆ ಇನ್ನಿ ತುಲೆ. ಎಂತ ತೋಚು ಒಂದು ಕಮೆಂಟ್ ಮಲ್ಪಲ್ಲ. ಯೂನಿಫಾರ್ಮ್ ಫಸ್ಟ್ ಟೈಮ್ ಯೂನಿಫಾರ್ಮ್ ಪಾಡ್ದು ನಿಂಕಲ್ನ. ರೈನ್ ಕೋಟ್ಲ ಬಾಬುಗು ಸರಿ ಆಪು. ಇಂಚ ಪಾಡ್ರ ವರ್ಷ ಬಂದಾಗ ಇಂಚ ಎಂಚ ಇಂಚ ಅಂಚ ಪಾಡು ನೋಡು. ವರ್ಷ ಅನ್ನಾಗ ಸೋಕು ದಪ್ಪುರ್ಚಿ. ವರ್ಷ ಬನ್ನ ಚಂಡಿ ಆಪುಂಡು. ಹಾಯ್ ಬಲ್ಲೆ, ಹಾಯ್ ಬಲ್ಲೆ, ಹಾಯ್. ಎಂಕ್ಲೆನ ರಡ್ಡು ಬಿಟ್ಟು ಅಲ್ಲಿ ರೆಡಿ. ನೀಯಾ ನಿಂಚು ತಿರುಗಿಗೆ ಅಪ್ಪು ನೀ.
Kohli Riyansh. Kohli Riyansh. Riyansh. Kohli Joyson. Kohli Joyson.
ಜಿಯನ್ನ ಸ್ಕೂಲು ಪೋ, ಜಿಯನ್ನ ಸ್ಕೂಲ್ ಓಕೆ ಏನೋ ನಿತ್ತಾರೆ ಅಲ್ಲೊಂದು ಸ್ಕೂಲ್.
ಮೊಕುಲು ಮಾಮಿಗೆ ತಜಪಾರಂದ್ ಬತ್ತೇರು. ಎಂಕುಲು ಶಾಲೆ ಎಂಚಲ ರಡ್ಡ್ ಜೋಕ್ಲೇನ್ ಒಯ್ತಂಬ ಬತ್ತ. ಶಾಲೆ ಒಯ್ತಂಬರ್ನ ಧರ್ಮ ಬತ್ತಿಜ್ಜಿರ್ ರಡ್ಡ್ ಜನಕುಲ ಖರ್ಚು ಮಲ್ಪಂದೆಲ್ಲ ತಾತೇರು. ಮೂಲಿ ತಾತಿಗೆ ನಡೆ ಬತ್ತ. ಮಾಮಿಗೆ ಒಂಜಿ ತಜಪಾಡತೆ ಯೂನಿಫಾರ್ಮ್ ಒಂದು. ಓ ಮೊಬೈಲ್ ನನ್ನ ಪೋಪುನು, ನನ್ನ ಪೋಪು ನಮ್ಮನ ಇಲ್ಲಾಗ ಬರ್ಸತಿಗೆ ಬರ್ಸತೆ. ಇನಿ ಖಾಲಿ ಅಕ್ಲ ಫೋಟೋ ದೆಪ್ಪರ್ ಇತ್ತು ನಂಚ. ಮೊಕುಲ್ನ ಒಂಜೇ ಒಂದು ನೀ ಅನ್ನ ಲಜ್ಜಿ ಅನ್ನ ಒಟ್ಟಿಗೆ ಬರ್ತೇನೆ ನಾನು. ಒಂಜೇ ರೂಮ್ ಕ್ಲಾಸ್ ರೂಮ್ ತಿಕ್ಕುಣ.
ಫಸ್ಟ್ ಜಿಯಾನ್ ಸಲೆನ್ ಜಿಯಾನ್ ಲೆತ್ತೀರ ಯಾನ್ ಕೂಡ ಆನೆ ಲೆಪ್ಪುನು ನೆನ್ನೆ.
ಬೊಕ
ಸಲೆನ್.
ಮೊಕ್ಲೇನ ಒಟ್ಟೊಟ್ಟಿಗೆ ನೀ ನಿಲ್ಲತ್ತೇರ ಇಡೀಗ. ನನ್ನ ತೋಡು ನನ್ನ ಕ್ಲಾಸ್ ರೂಮ್ ಒಂಜೇ ಒಂಜೇ ತಿಕ್ಕೊಂಡ ಬಂದಾಲ ಗೊತ್ತು. ಅಲ್ಲ ದೋಮನಟ್ಟು ಕುಲ್ಲು ಪೋ. ಆಲ ಅವ್ರು ತಿಂಡಿಗೆ ಅನ್ಬೋಲ್ಗೆ ಐದು ಇಂಚು ಬೈದೆ ಚಾರಡು ಕೊಲ್ಲು. ಚಿನಿಮಾ ಮೂಲ ಚಿನಿಮಾ ಚಿನಿಮಾ ಮೂಲ.
ಅಂದ್.
ಬಲ್ಕೊಂದಿಲ್ಲ. ನಿಕ್ಕಲ ಬೋಡಿತ್ತೇನೆ ಬಾಬು ಚಿನ್ನಿ ಮಗು ತಿಂಡಿ ಬೋಡಿತ್ತೇನೆ. ಕೂಲಿ ಬರಾಡ ಪೂರೇನ. ಓ ಟಿವಿ ತಜಪ್ಪ ಹೌದಾನೆ?
ಅವು ಅಲ್ಪನೆ ಉಂತದೆ ಗೊತ್ತಿರ.
ಉಂತುದುಂದೆ?
ಆಂಡ್ ಅವು ಸಿಗ್ನಲ್
ಕಿಶ್ಕೋರ್ ಎಂ ಪೋಪೆ ಕಿಶ್ಕೋರ್ ಎಂ ಪೋಪೆ ಪ್ರಿಯಕ್ಕ ಕಿಶ್ಕೋರ್ ಅಲ್ಲೇ ಕಿಶ್ಕೋರ್ ಎಂ ಪೋಪೆ.
ಅಲ್ಲೇ ಆಂಟಿ.
ಕಿಶ್ಕೋರ್.
ಕಿಶ್ಕೋರ್.
ಕಿಶ್ಕೋರ್ ಎಂ ಪೋಪೆ. ಬಾಯ್ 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 ಬಾಯ್. ಕಿಶ್ಕೋರ್ ಕಿಶ್ ಓ ಅವೇ ಅವು ಟಿವಿ ಕಿಶ್ಕೋರ್ ಎಂ ಪೋಪೆ ಬಲ ಬಾಯ್ ಬಾಯ್.
ಪೋಲೆ ಟೀಚರ್ ಮಲ್ಪ್ಲೆ ದೊಡ್ಡ ಆಂಟಿ ಇರ್ಲ.
ಪೋಯ್ ಟೀಚರ್ ಮಲ್ಪಕ ಪೋಯ್.
ಟಿವಿ ಚಾಲ್ ಮಲ್ಪಲೆ.
ಓಲ್ ಚಾಲ್ ಮಲ್ಪುನು, ಓಲ್ ಚಾಲ್ ಮಲ್ಪುನು ಟಿವಿ ಟಿವಿ ಓಲ್ ಚಾಲ್ ಮಲ್ಪುನು ಒಲ್ಪಯ್ಯ.
ಚಂಡಿ ಚಂಡಿ ಕೊನಪನ.
ಒಲ್ಪ ಒಲ್ಪ ಒತ್ತುಗ. ಹಾ ಒತ್ತಲಿ ಒತ್ತಲಿ. ಆ ಬಂದ. ಕಿಶ್ಕೋರ್ ಕಿಶ್ಕೋರ್ ಬರ್ಪುನು ಕಿಶ್ಕೋರ್ ಕಿಶ್ಕೋರ್ ಕಿಶ್. ಓ ಅವು చాలా ಆರಾಪು ಜತ ಬಂದ್ ಮಲ್ದೇರ್ ಬಂದ್ ಮಲ್ದೇರ್. ಅಮ್ಮ.
ಎಂಕ್ ಬಡ.
ಅಮ್ಮ ಅಮ್ಮ ಬಡ. ಯಾಲ್ಲ ಜಿಯಲ್ಲ ಹೊರಡ ರಡ್ಡ್ ವನಸ್ ಮಲ್ತಿದೆ ಪಿದಾರ್ದ ಪಂಡ ಒಂಜಾರೆ ಕಿತ್ತನತೆ ಮೊಕುಲು ರಡ್ಡ್ ಜನ ವನಸ್ ಮಲ್ತಿಜೆ ವನಸ್ ಮಲ್ತಿಜತೆ ವನಸ್ ಮಲ್ತಿಜೆ ಯಾಕಲ್ ರಡ್ಡ್ ಜನ ಅಂಚ ಇಂಕುಲ್ಲ ಪೋಪು ನಿನ್ನ ಬೇಗ. ಬೊಕ್ಕ ಏನ ಪಂಡ ಜಿಯನ್ನ ಯೂನಿಫಾರ್ಮ್ ಎಂಚ ತೋಜುಂಡು ಪಂದ್ ಕಮೆಂಟ್ ಮಲ್ಪಲ್ಲೆ. ಬೊಕ್ಕ ಶಾಲೆದ ಒಂಚೂರು ವೀಡಿಯೋ ಮಲ್ತೆ ದಾಯೆ ಪಂಡ ಸರಿ ಆಪು ಜೊತೆ ಹೆಚ್ಚ ಮಲ್ಪರ ಪಂದ್. ಅವೇ ಜಿಯನ್ನ ಸ್ಕೂಲ್. ಅರೆ ಕೊರಿಯಾರ್ ಹೆಂಗ್ ಕೊಡ್ಚಾರು ತುಲೆ ಅತಿಗೆ ಅರೆ ಕೊರಿಯರ್ ಹೆಂಗ್ ಕೊಡ್ಚಿ ಚಿನ್ನಿ ಮನ ಚಟ್ಟಿ.
ಒಂದು ಏರ್ನ ಚಡ್ಡಿ ಚಿನ್ನಿ ಮನ.
ಚಿನ್ನಿಮನ ಚಡ್ಡಿ.
ಅಂದ್ ಎಂಕುಲ್ಲ ತಿಗೆನಲ್ತ್ ಬತ್ತ. ತಿಗೆನಲ್ತ್ ಬೇಗನೆ ಬತ್ತನ್. ಬೇಗ ಬತ್ತದು ಜಿಯನ್ ಒಂಜಿ ಅಂಗಿ ಪೂರ ದೆತ್ತೆ. ಅಂಗಿ ದೆತ್ತದು ಉನ್ಗರ ಪಾಡಿಯನ ನಾವು ಕಲೆ ಪತ್ತನ್ ಬೇಗತೆ. ಏನೆಲ್ಲ ತಿಂದೆಂಡ ಇಕ್ಕೊಲ್ಲ ಒಚ್ಚೆಂಡ ಬೊಕ್ಕ ಶಾಲೆ ಶುರುವನಾಗ ಎಡ್ಡೆ ಜೊತೆ ಅವು ನರಕ ಕಲೆ ಪೂರ ಪತ್ತೊಂದು ಪಾಪುನ್ ಪಂದು. ಐರ್ದ್ ಬೊಕ್ಕ ಸ್ಕೂಲ್ ಏಪ ಶುರು ಒಂದು ಗೊತ್ತುಜ್ಜಿ ಜಿಯನ್ನ. 12 ಮೊಗ 15 ಅಂದ್ ನನ್ನ ವಾಟ್ಸಪ್ ಮೆಸೇಜ್ ಬನ್ನಗನೆ ಗೊತ್ತಾವಡು. ಅಂಚ ಪೋದು ಬತ್ತಿದೆ ಸಾಕಾಂಡ್. ನಾನೊಂಚೂರು ಜೆಪ್ಪುಗ ಪಂದ್ ಐಕೋಸ್ಕರ ವೀಡಿಯೋನ್ ಎಂಡ್ ಮಲ್ಪುಗ ಅಂದ್. ಒಂತೆ ಪೊರ್ತು ನಿಯನ್ನಕುಲು ಇತ್ತೇರು ಗೊಬ್ಬರ ಇಡೆ ಬತ್ತೇರು ಅಂತೆ ನಿಯನ್ ಗೊಬ್ಬರ ಪಂದ್. ಅಂಚ ಅಕ್ಲು ನೊಟ್ಟು ಟೈಮ್ ಪಾಸ್ ಮಲ್ತೊಂದು ಇತ್ತೇನು. ಆಂಡ ನಾನು ಒಂಜಿ ಅರ್ಧ ಗಂಟೆ ಜೆತುದು ಲಕ್ಕಗಂದಿಲ್ಲ. ಬೊಕ್ಕ ದಾಲೇಜಿ ಇನಿತ ಎಲ್ಯ ವೀಡಿಯೋನು ಇಡೆಗೆ ಎಂಡ್ ಮಲ್ಪೆ. ನಿಕ್ಲೆಗ್ ಇಷ್ಟ ಆದಿಪ್ಪು ಪಂದ್ ಯಾನ್ ಎನ್ನುವೆ. ಜಿಯಾನನ ಎಂಕಲ ಮಸ್ತ್ ಖುಷಿ ಆವೊಂದುಂಡು. ದಾಯೆ ಪಂಡ ಜಿಯಾನನ ಫಸ್ಟ್ ಯೂನಿಫಾರ್ಮ್ ಪಾಡ್ನೆ ಯಾನ್ಲ ತೂಯಿನಿ. ಎಂಕಲ ಮಸ್ತ್ ಆಸೆ ಆವೊಂದಿತ್ತುಂಡು. ಬೇತೆ ಜೋಕುಲು ಪೂರ ಪಾಡೊಂದಿತ್ತತೆ ಯೂನಿಫಾರ್ಮ್. ಅಪ ಮಸ್ತ್ ಆಸೆ ಆವೊಂದಿತ್ತುಂಡು, ಏಪ ಜಿಯಾನ್ಲ ಇಂಚ ಯೂನಿಫಾರ್ಮ್ ಪಾಡುವೆ ಪಂದ್, ಎಂಚ ತೋಜುಂಡು ಪಂದ್. ಮಸ್ತ್ ಶೋಕುಲ ತೋಜುಂಡು. ಎಂಕಂತ ಮಸ್ತ್ ಖುಷಿ ಆಂಡ್ ಆಯ್ಕೆ ಯೂನಿಫಾರ್ಮ್ ತೋದು. ನಾನು ಸ್ಕೂಲು ಪೋನ ತೂವೊಡು, ನನ್ನ ಸ್ಕೂಲು ಪೋನಾಗ ಏನ ಮಲ್ಪೆ ಪಂದ್. ಅಟ್ಲೀಸ್ಟ್ ಉಂದು ಚೂರು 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 ವೀಡಿಯೋ ಮಲ್ಪುಂದೆ ಪಂಡ ಅಟ್ಲೀಸ್ಟ್ ಎಂಕಾಂಡಲ ತೂವರ ಆಪುಂಡತ್ತ ಪಂದ್. ಅಂಚ ಒಂದು ಪೂರ ನಮಕ್ ನೆನಪಾಪುಂಡು. ಇತ್ತೆ ತುಲೆ ನಮ್ಮ ಶಾಲೆ ಪೋನಾಗ ನಮನ ಪೂರ ಎಲ್ಲೆಲ್ಲಿಯ ಫೋಟೋ ಪೂರ ತಿಕ್ಕಂಡು ಏತ್ ಖುಷಿ ಆಪುಂಡು. ನಮನ ಆತತಿ ಎಲ್ಲಿಯದ ಫೋಟೋಲ ತಿಕ್ಕುಜಿ. ದಾಯೆ ಪಂಡ ಅಪ್ಪಗ ನಮ್ಮ ಶಾಲೆ ಪೋನಾಗ ಮೊಬೈಲ್ ಓಲಿತ್ತು ಇತ್ತಿತ್ತು ಮಲ್ಲ ಇತ್ತಿಜತೆ. ಅಂಚ ಓಲ ಶಾಲೆದ ಫೋಟೋ ಇಪ್ಪು. ಬೊಕ್ಕ ಇಂಚ ಇಂಕ್ಲ ಗೊತ್ತುಜ್ಜಿ. ಒಂದೊಂತೆ ಮಲ್ಲನಾಗ ದಂಡಲ್ ಇತ್ತಂಡು. ಇತ್ತೆ ಜಿಯಾನ್ ಅಂಚಾತಿ ಯಾನ್ ಪ್ರತಿ ಒಂಜೆ ಇಲ್ಲ ಫೋಟೋ ಆವಡ ಅತ್ತಂಡ ವೀಡಿಯೋ ಮಲ್ತೆ ದೀಪುಂದೆ ಪಂಡ ಎಟ್ಲೀಸ್ಟ್ ಬೊಕ್ಕೊ ಗಂಡಲ್ಲ ಎಂಕ್ ತೂವರ ಆಪುಂಡತ್ತ ಪಂದ್. ಅಂಚ ಆ ಫ್ರೆಂಡ್ಸ್, ನನ್ನ ಎಲ್ಲಿಯ ವೀಡಿಯೋನ ಇಡೆಗೆ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ಕು. ಒಂಜಿ ವೀಡಿಯೋ ಇಷ್ಟ ಆಂಡ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. ಮಾತೆರೆಗ್ಲ ಬಾಯ್ ಬಾಯ್.